ದೇಶದ ಎಲ್ಲ ಮಕ್ಕಳಿಗೆ ಕಡ್ಡಾಯವಾಗಿ ಉಚಿತ ಶಿಕ್ಷಣ ಕೊಡೋದ್ರ ಜೊತೆಗೆ ಗುಣಮಟ್ಟದ ಶಿಕ್ಷಣ ಕೊಡಬೇಕಂತಕೊಂಡು ಆ ಮಸೂದೆಯೊಳಗೆ ಪಾಸ್ ಮಾಡಿದರು. ನನ್ನ ಪ್ರಶ್ನೆ ಇಷ್ಟೇ, ಈಗ ಎರಡ್ ಸಾವಿರದ ಒಂಬತ್ತರೊಳಗೆ ಮಸೂದೆ ಪಾಸ್ ಆತು, ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಸುಮಾರು ಹದಿನೇಳು ಹದಿನೆಂಟು ವರ್ಷ ಆಯ್ತು. ಈ ಕಾಯ್ದೆ ಪಾಸ್ ಆಗಿನೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಪಾಸ್ ಆಗ್ಯದ. ಸೆಂಟ್ರಲ್ ಗೌರ್ಮೆಂಟ್ ಪಾಸ್ ಆದ್ಮ್ಯಾಗ ಕೇಂದ್ರ ಸರ್ಕಾರದ ಜವಾಬ್ದಾರಿ, ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯ ಸರ್ಕಾರಗಳ ಜವಾಬ್ದಾರಿ. ಜವಾಬ್ದಾರಿ ಏನು? ಬರೀ ಫ್ರೀ ಅಂಡ್ ಕಂಪಲ್ಸರಿ ಎಜುಕೇಶನ್ ಕೊಡುವುದಲ್ಲ, ಗುಣಮಟ್ಟದ ಶಿಕ್ಷಣ ಕೊಡೋದು ಕೂಡ ಕೇಂದ್ರದ ರಾಜ್ಯದ ಜವಾಬ್ದಾರಿ. ಇಷ್ಟು ಕಾಯ್ದೆ ಪಾಸ್ ಮಾಡಿದ್ರು ಕೂಡ ಇವತ್ತಿಗೂ ಕೂಡ ನಾ ಇದೇ ಹೇಳಿದ್ದೀನಿ, ಗುಣಮಟ್ಟ ಯಾವ ಸ್ಥಿತಿಗದಂತ. ಎಂಟನೇ ವರ್ಗದ ವಿದ್ಯಾರ್ಥಿಗೆ ಐದನೇ ತರಗತಿಯ ಸೈನ್ಸ್ ಮತ್ತು ಗಣಿತ ಬಿಡ್ಸಕ್ಕಾಗವಲ್ದು. ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಓದಕ್ ಬರಂಗಿಲ್ಲ. ಎಷ್ಟನೇ ತರಗತಿದ್ದು ಎರಡನೇ ತರಗತಿ ಸರಿಯಾಗಿ ಓದಕ್ ಬರಂಗಿಲ್ಲ. ಗುಣಾಕಾರ ಭಾಗಾಕಾರ ಗೊತ್ತೇ ಇಲ್ಲ. ಅಂದ್ರೆ ಕಾಯ್ದೆ ಪಾಸಾಗಿ ಇನ್ನೂ ಕೂಡ ರಾಜ್ಯ ಇರ್ಬೋದು, ಕೇಂದ್ರ ಇರ್ಬೋದು, ಇನ್ನೂ ಎಚ್ಚೆತ್ಕೊಂಡಿಲ್ಲ. ಅದ್ರ ಬಗ್ಗೆ ಏನೇನು ಕ್ರಮಗಳನ್ನ ಕೈಗೊಳ್ಳಬೇಕಾಗಿತ್ತು ಅವ್ರು ಕೈಕೊಂಡಿಲ್ಲ. ಮತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಶಿಕ್ಷಣಕ್ಕೆ ಏನು ಆದ್ಯತೆ ಕೊಡಬೇಕಾಗಿತ್ತು, ಮಹತ್ವ ಕೊಡಬೇಕಾಗಿತ್ತು, ಅದನ್ನ ಕೊಟ್ಟಿಲ್ಲ. ನೋಡಿ, ಯಾವ ಪ್ರಮಾಣದೊಳಗ ಬಜೆಟ್ನೊಳಗ ಶಿಕ್ಷಣಕ್ಕೆ ಎಷ್ಟು ಪ್ರಮಾಣದೊಳಗ ಹಣವನ್ನು ಮೀಸಲಾಗಿಡಬೇಕಾಗಿತ್ತು, ಕೇಂದ್ರನೂ ಮಾಡ್ತಾ ಇಲ್ಲ, ರಾಜ್ಯನೂ ಮಾಡ್ತಾನೆ ಇಲ್ಲ. ಅದರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿಲ್ಲ ಅನ್ನೋದು ನಮ್ಗೆ ಇವತ್ತು ಅರ್ಥ ಆಗ್ತದೆ. ನಾನು ಮಾಡ್ಲಿಕ್ಕೆ ಚಿಂತನೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಅದನ್ನ ಮಾಡ್ಲಾರ್ದ ಏನ್ ಮಾಡ್ತಾರ? S S L C result ಹೈಸ್ಕೂಲ್ದು ಕಡಿಮೆ ಆಗ್ಯದ, ಪಿ ಯು ಸಿದು ಕಡಿಮೆ ಆಗ್ಯದ, ಯಾವ ರಿಸಲ್ಟ್ ಯಾವ ಸ್ಕೂಲಿನ ರಿಸಲ್ಟ್ ಕಡಿಮೆ ಆಗ್ಯದ, ಆ ಟೀಚರ್ಸ್ ಇನ್ಕ್ರಿಮೆಂಟ್ ಕಡಿಮೆ ಮಾಡ್ರಿ, ಬ ಇನ್ಕ್ರಿಮೆಂಟ್ ಹಾಕ್ಬೇಡ್ರಿ, ಬಂದ್ ಮಾಡ್ರಿ, ಅವ್ರಿಗೆ ಪ್ರಮೋಷನ್ ಕೊಡಬೇಡಿ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಭಾಳ ಕಡಿಮೆ ಆಗಿತ್ತಂದ್ರೆ, ಭಾಳ ಕಡಿಮೆ ಆಗಿತ್ತಂದ್ರೆ ಏನ್ ಮಾಡ್ತಾರೆ? ಏ ಅವ್ರ ಕಾಲೇಜದ ಗ್ರ್ಯಾಂಟ ಬಂದ್ ಮಾಡ್ರಿ, ಆ ಟೀಚರ್ ಸ್ಯಾಲ್ರಿ ನಿಲ್ಲಿಸ್ಬಿಡಿ. ಇದು ಸರಿನಾ?
ಗುಣಮಟ್ಟ ಕಡಿಮೆ ಆಗಲಿಕ್ಕೆ, ರಿಸಲ್ಟ್ ಕಡಿಮೆ ಆಗಲಿಕ್ಕೆ ನಾ ಈಗಾಗಲೇ ಹೇಳಿದ ಹಾಗೆ ಹಲವಾರು ಕಾರಣಗಳದಾವು. ನೇರವಾಗಿ ಶಿಕ್ಷಕರ ಹೊಣೆ ಆಗೋದಿಲ್ಲ, ಆದರೂ ಕೂಡ ಅವ್ರ ಮ್ಯಾಗ ಆಕ್ಷನ್ ತಗೊಂತಾರ, ಅವ್ರಿಗೆ ಅವ್ರಿಗೆ ಪನಿಷ್ ಮಾಡ್ತಾರೆ. ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ.
ಆ ರಾಜ ತನ್ನ ಆಸ್ಥಾನ ಬಿಟ್ಟು ವಿಮಾನ ನಿಲ್ದಾಣಕ್ಕೆ ಬಂದು ಸ್ವತಃ ತಾನೇ ಡ್ರಾಯಿಂಗ್ ಮಾಡಿ ಅವ್ರನ್ನ ಕರ್ಕೊಂಡು ಬಂದ ಅನ್ನುವಂಥ ಮಾತು ಬಹಳ ಅದ್ಭುತವಾದಂತಹದ್ದು, ಭಾಳಷ್ಟು ಇವತ್ತು ಸ್ಮರಣೀಯವಾದಂತಹದ್ದು. ನಮ್ಮ ಈ ಗದಗ ಜಿಲ್ಲೆಯೊಳಗೆ ಅಷ್ಟೇ ಅಲ್ಲ, ಇಡೀ ನಮ್ಮ ಕರ್ನಾಟಕದೊಳಗೆ ವಿಚಾರ ಮಾಡಿದರೆ ಮುಂಡರಗಿ ಮಠದಿಂದ ಇವತ್ತು ದಾನ ಕೊಟ್ಟಂಥ ಇದನ್ನು ನೋಡಿದರೆ ಭಾಳಷ್ಟಿದೆ. ಸುಮಾರು ನೂರಾರು ಎಕರೆ ಭೂಮಿ ದಾನ ಕೊಟ್ಟದ್ದು. ಇವತ್ತು ಲಕ್ಷಾಂತರ ಸುಮಾರು ಐವತ್ತು ಅರವತ್ತು ಲಕ್ಷ ರೂಪಾಯಿವರೆಗೂ ಕೂಡ ಹಣದ ರೂಪದೊಳಗೆ ಇವತ್ತು ದಾನ ಕೊಟ್ಟದ್ದು. ಈ ಎಲ್ಲ ಏನೇ ಇದ್ದರೂ ಕೂಡ ಶಿಕ್ಷಣಕ್ಕಾಗಿ, ಸಾಹಿತ್ಯಕ್ಕಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಬಹಳಷ್ಟು ಪ್ರಯತ್ನ ಮಾಡಿ ಏನೆಲ್ಲ ಮಾಡಿದರೂ ಕೂಡ ಇವತ್ತೇನಾಗಿದೆ ಅಂತಂದರೆ ನಮ್ಮ ಧಾರವಾಡ ಈ ಗದಗ ಜಿಲ್ಲೆಯ ಡಿ ಸಿ ಅವರಾಗಲಿ, ಇಲ್ಲಿಯ ಅಧಿಕಾರಿಗಳು, ತಾಲೂಕು ಅಧಿಕಾರಿಗಳಾಗಲಿ, ಪ್ರೋಟೋಕಾಲ್ ಅಂತ ಯಾವ ಅನ್ನದಾನೇಶ್ವರ ಕ್ರೀಡಾಂಗಣಕ್ಕೆ ನಾಲ್ಕೂವರೆ ಎಕರೆ ಭೂಮಿ ದಾನ ಮಾಡಿದ್ದು ಆ ನಾಲ್ಕೈದು ಕೋಟಿ ಮೇಲೆ ಇವತ್ತು ವೇತನ. ಇವತ್ತು ಇಲ್ಲಿಯ ಸ್ಥಿತಿ ನೋಡಿದರೆ ಒಂದು ಗುಂಡು ಫೂಟಿಗೆ ಎರಡೆರಡು ಸಾವಿರ ರೂಪಾಯಿ ಆಗಿದೆ. ಅಂಥ ಸ್ಥಿತಿಯೊಳಗೆ ಅದರ ಬುಡನೆ ಗಣನೆ ಮಾಡಿದರೆ ಅದೆಷ್ಟೋ ನೀವೇ ಲೆಕ್ಕ ಹಾಕಬೇಕು. ಪ್ರೋಟೋಕಾಲ್ ಅಂತ ಹೇಳಿ ಕೊನೆ ಪಕ್ಷ ಅನ್ನದಾನೇಶ್ವರ ಕ್ರೀಡಾಂಗಣದೊಳಗೆ ರಾಜ್ಯೋತ್ಸವ ಅಥವಾ ಸ್ವಾತಂತ್ರ್ಯೋತ್ಸವ ಏನೇ ಆದರೆ ಗುರುಗಳನ್ನು ಅಥವಾ ಗುರುಗಳಂತ ಬೇಡ, ದಾನಿಗಳಂತಾಗಲಿ, ಅಥವಾ ಇವತ್ತು ನಾಡೋಜ ಪ್ರಶಸ್ತಿ ಸರ್ಕಾರದ ಇದರಿಂದ ವಿಶ್ವವಿದ್ಯಾಲಯಗಳ.